ನಮಸ್ತೆ, ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸೆಪ್ಟೆಂಬರ್ ತಿಂಗಳ ಧನುರ್ರಾಶಿ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಧನುರ್ರಾಶಿಯ ಎಲ್ಲ ಮೂರು ನಕ್ಷತ್ರ ಸಂಜಾತರಿಗೂ ಮೂಲ, ಪೂರ್ವಾಷಾಢ ಹಾಗೂ ಉತ್ತರಾಷಾಢ ಎಲ್ಲ ಮೂರು ನಕ್ಷತ್ರ ಸಂಜಾತರಿಗೂ ಈ ಸೆಪ್ಟೆಂಬರ್ ತಿಂಗಳು ಅತ್ಯಂತ ಶುಭದಾಯಕವಾಗಲಿದೆ. ಎಲ್ಲ ವಿಧ ರೀತಿಗಳಲ್ಲೂ ಸಹಿತ ನೀವು ಯಶಸ್ಸನ್ನು ಪಡೆಯಲಿದ್ದೀರಿ. ಕಾರ್ಯಸಿದ್ಧಿ, ಆರ್ಥಿಕ ಸಬಲತೆ, ಉತ್ತಮವಾದಂತಹ ಕೌಟುಂಬಿಕ ಜೀವನ, ಉತ್ತಮ ಆರೋಗ್ಯ ಭಾಗ್ಯ, ನಿಮ್ಮ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ಎಲ್ಲವೂ ಸಹಿತ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಧನುರಾಶಿ ಸಂಜಾತರಿಗೆ ಲಭಿಸಲಿದೆ. ಇದಕ್ಕೆ ಸಪ್ತಮದಲ್ಲಿರುವಂತಹ ದೇವಗುರು ಬೃಹಸ್ಪತಿಯ ಶುಭ ಸಂಚಾರವೇ ಕಾರಣ. ಹಾಗೆಯೇ ಪರಾಕ್ರಮ ಸ್ಥಾನದಲ್ಲಿರುವಂತಹ ರಾಹುವಿನ ಶುಭ ಕೃಪಾ ಕಟಾಕ್ಷದಿಂದಾಗಿ ನೀವು ತಿಂಗಳು ಪೂರ್ತಿ ಎಲ್ಲ ರೀತಿಯ ಯಶಸ್ಸನ್ನು, ಶ್ರೇಯೋಲಾಭವನ್ನು ಪಡೆಯಲಿದ್ದೀರಿ. ಆಹಾರ ಪದಾರ್ಥಗಳ ವ್ಯಾಪಾರಿಗಳು, ಉದ್ಯಮಿಗಳು, ವಾಹನೋದ್ಯಮಿಗಳು, ಸುಗಂಧ ದ್ರವ್ಯ ಹಾಗೂ ರಾಸಾಯನಿಕ ಔಷಧೋದ್ಯಮ ಮತ್ತು ಷೇರು ವ್ಯವಹಾರಗಳಿಗೆ ಈ ಸೆಪ್ಟೆಂಬರ್ ತಿಂಗಳು ಅತಿ ಹೆಚ್ಚಿನ ಲಾಭವನ್ನು ತಂದುಕೊಡುವಂಥದ್ದಾಗಿದೆ. ಹಾಗೆಯೇ ಸಾಮಾಜಿಕ ಕ್ಷೇತ್ರಗಳಲ್ಲಿ ಕ್ರಿಯಾಶೀಲರಾಗಿರುವಂತಹ ಎಲ್ಲ ಧನುರಾಶಿ ಸಂಜಾತರಿಗೆ ಅಧಿಯೋಗವು ಉನ್ನತ ಸ್ಥಾನಮಾನದ ಯೋಗವು ಈ ತಿಂಗಳಲ್ಲಿ ಸಿಗಲಿದೆ. ಯಾವುದೇ ರೀತಿಯಾದಂತಹ ಹಿನ್ನಡೆ ಅಥವಾ ಸಮಸ್ಯೆ ಈ ತಿಂಗಳಲ್ಲಿ ಅಶುಭ ದಶಾಭುಕ್ತಿ ಕಾಲದಲ್ಲಿದ್ದು ಶನಿಯ ನಾಲ್ಕನೇ ಮನೆಯ ವ್ಯತಿರಿಕ್ತ ಪರಿಣಾಮವೇನಾದರೂ ನಿಮ್ಮಲ್ಲಿ ಯಾರಿಗಾದರೂ ಆದಲ್ಲಿ ಶನಿವಾರಗಳಂದು ನೀವು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಹಳದಿ ವಸ್ತ್ರ ಹಾಗೂ ನಿಮ್ಮ ಯಥಾಶಕ್ತಿ ಅಕ್ಕಿ ಮತ್ತು ಬೆಲ್ಲವನ್ನು ದೇವರಿಗೆ ಅರ್ಪಿಸಿ ಸೇವೆ ಪ್ರಾರ್ಥನೆ ಮಾಡಿ ಬರುವುದರಿಂದ ಆ ಒಂದು ಅರ್ಧಾಷ್ಟಮ ಶನಿಯ ಪೀಡೆಗಳು ಸಹಿತ ಪರಿಹಾರವಾಗಲಿದೆ. ಧನುರಾಶಿ ಸಂಜಾತರು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕಪ್ಪು ಹಾಗೂ ಕಡು ನೀಲಿ ಬಣ್ಣದ ವಸ್ತ್ರಗಳನ್ನು ಸಾಧ್ಯವಾದಷ್ಟು ತೊಡದೇ ಇರುವುದಕ್ಕೆ ಅಥವಾ ಕಮ್ಮಿ ತೊಡುವುದಕ್ಕೆ ಪ್ರಯತ್ನಿಸುವುದು ಒಳ್ಳೆಯದು. ಏಕೆಂದರೆ ಅರ್ಧಾಷ್ಟಮ ಶನಿಯ ಸಂಚಾರವೇನಿದೆ ಇದು ಜಾತಕರ ಮಾತೃವರ್ಗ ಹಾಗೂ ಸ್ತ್ರೀ ವರ್ಗದ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಹೀಗಾಗಿ ಗಾಢ ನೀಲಿ, ನೆವಿ ಬ್ಲೂ ಹಾಗೂ ಕಪ್ಪು ಬಣ್ಣದ ವಸ್ತು ವಸ್ತ್ರಗಳನ್ನು ಸಾಧ್ಯವಾದಷ್ಟು ಕಡಿಮೆ ಉಪಯೋಗಿಸುವುದರಿಂದ ಶನಿಯ ಒಂದು ಅವಕೃಪೆ ನಿಮ್ಮ ಸ್ತ್ರೀವರ್ಗಕ್ಕೆ ಹಾಗೂ ಮಾತೃವರ್ಗಕ್ಕೆ ಕಾಡಲಾರದು. ಸಾಧ್ಯವಾದಷ್ಟು ಗುರುವಾರ ಒಂದು ದಿನ ಬೇಕಾದರೆ ನೀವು ಕಪ್ಪು ಅಥವಾ ನೀಲಿ ಬಣ್ಣವನ್ನು ಧರಿಸಬಹುದು. ಬಿಳಿ, ಹಸಿರು, ಹಳದಿ ಹಾಗೂ ತಿಳಿ ಕೆಂಪು ಬಣ್ಣದ ವಸ್ತ್ರ ವಸ್ತುಗಳನ್ನು ಹೆಚ್ಚು ಉಪಯೋಗಿಸುವುದು ಶನಿಯ ಪೀಡನೆಯನ್ನು ಕಡಿಮೆ ಮಾಡಲಿದೆ ಎಂಬುದನ್ನು ಮರೆಯಬೇಡಿ. ಧನುರಾಶಿ ಸಂಜಾತ ವಿದ್ಯಾರ್ಥಿ ವರ್ಗಕ್ಕೆ ಈ ತಿಂಗಳು ಅತ್ಯಂತ ಯಶಸ್ವಿ ಹಾಗೂ ಒಂದು ಒಳ್ಳೆಯ ಅನುಭವ, ವಿಜಯ, ಉನ್ನತಿ ತರುವಂತಹ ಅತ್ಯಂತ ಹೆಚ್ಚಿನ ನಿಮ್ಮ ಒಂದು ಸತ್ಕೀರ್ತಿ, ಶ್ಲಾಘನೆ, ಮನ್ನಣೆಗೆ ಒಳಗಾಗುವ ಯೋಗ ಧನುರಾಶಿಯ ವಿದ್ಯಾರ್ಥಿ ವರ್ಗಕ್ಕಿದೆ. ನೀವು ಶ್ರದ್ಧಾ ಭಕ್ತಿಯಿಂದ ವಿದ್ಯಾಭ್ಯಾಸದಲ್ಲಿ, ಅಧ್ಯಯನದಲ್ಲಿ ತೊಡಗಿಕೊಳ್ಳಲು ಶಾರದಾ ದೇವಿಯ ದ್ವಾದಶನಾಮ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಠಿಸಿ. ನಿಮ್ಮ ಎಲ್ಲ ರೀತಿಯ ಸಂಕಷ್ಟಗಳು ನಿವಾರಣೆಯಾಗಲು ಶಿವಾಷ್ಟೋತ್ತರ ಶತನಾಮ ಸ್ತೋತ್ರ ಹಾಗೂ ದತ್ತಮಾಲಾ ಸ್ತೋತ್ರವನ್ನು ಪಠಿಸಿ ಅಥವಾ ಶ್ರದ್ಧಾಭಕ್ತಿ ಏಕಾಗ್ರತೆಯಿಂದ ಆಲಿಸಿ. ನಿಮಗೆ ಈ ತಿಂಗಳು ಎಲ್ಲವೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಭಿಪ್ರಾಯ ತಿಳಿಸಿ, ಲೈಕ್ಸ್, ಕಾಮೆಂಟ್ಸ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸಿಕೊಡುತ್ತೇನೆ. ನಮಸ್ತೆ.